ಫೋರ್ ಇಯರ್ಸ್ ಅದಾದ್ಮೇಲೆ ಪತ್ತೆ ಆಗಿಲ್ವಾ ಯಾವುದು? ಎಲ್ಲಿ ಸಿಕ್ಕೇ ಬಿದ್ದಿಲ್ವಾ? ನಾಲ್ಕು ವರ್ಷದಿಂದ ಎಲ್ಲೂ ಸಿಕ್ಕೇ ಬಿದ್ದಿಲ್ಲ. ನೋಡಿ, ಎಲ್ಲೂ ಸಿಕ್ಕೇ ಬಿದ್ದಿಲ್ಲ ಅಂದ್ರೆ ಹ್ಞೂ ಅಂತೀಯ, ಮಾಡಿಲ್ಲ ಅಂತ ಹೇಳ್ತಿಲ್ಲ.
Consumer ಇಲ್ಲ ಸರ್,
ಹೋಗು. ಯಾವ ವರ್ಷದಲ್ಲಿ ಕೇಸ್ ಸಿಕ್ಕಿದ್ದು ಕೇಸು?
ಸರ್, ಲಾಸ್ಟ್ ಇಯರ್ ಡ್ರೈವಲ್ಲಿ.
ಅದು ನೋಡಿ, ಒಂದು ಸ್ವಲ್ಪ ಆಂಟಿಸಿಡೆಂಟ್ಸ್ ಕರೆಕ್ಟಾಗಿ ವೆರಿಫೈ ಮಾಡಿ. ಅವನು ಡ್ರಗ್ ಅಡಿಕ್ಟ್ ಇದ್ದಾನೆ, ಪ್ಲಸ್ ಹಿಂದೆ ಪ್ರೀವಿಯಸ್ ಅಫೆನ್ಸಸ್ ಮಾಡಿದ್ದಾನೆ ಅಂದರೆ ಇನ್ನೂ ಬೇರೆ ಬೇರೆ ಕಡೆ ಮಾಡಿರ್ತಾನೆ ಅಫೆನ್ಸ್, ಪತ್ತೆ ಆಗಿರಲ್ಲ ಅಷ್ಟೇ.
Sir.
See, most of the cases recovery ಆಗಲ್ಲ ಅಂತಂದು ಇದಾಗ ಕಳವಿಗೆ ತಂದು ಕೊಟ್ಟಿದ್ರು.
Yes sir.
ಮುಂದುವರ್ಸಿರ್ಬೇಕಲ್ಲ ಇನ್ನು.
ಈ ಎರಡು ಸಾವಿರ ಐದು ಸರ್, ಇಪ್ಪತ್ತು ವರ್ಷ.
ಆಯ್ತು, ಇಪ್ಪತ್ತು ವರ್ಷ ಆದ್ಮೇಲೆ ಇವಾಗ ಮತ್ತೆ ಕ್ಲೋಸ್ ಆಗಿಲ್ಲ ಅಂತಂದ್ರೆ ಇನ್ನೂ ನಿಮ್ದು ಅಬ್ಸರ್ವೇಷನ್ ಇಡೋ ಅವಶ್ಯಕತೆ ಇದೆ ಅಂತ ಬಿಟ್ಟಿರ್ತಾರೆ. ಕ್ಲೋಸ್ ಮಾಡ್ಲಿಕ್ಕೆ ಇನ್ನೂ ಫಿಟ್ ಇಲ್ಲ, ಆಕ್ಟಿವಿಟಿ ಇನ್ನೂ ಅನುಮಾನಾಸ್ಪದವಾಗಿದೆ ಅಂತ.
ಇಲ್ಲ, ಬಟ್ಟೆ ಅಂಗಡಿ ಸರ್ ಇದು.
ಇವಾಗ ಬಟ್ಟೆ ಅಂಗಡಿ ಇಟ್ಕೊಂಡಿದ್ಯಾ?
ಮಾಲ್.
ಮಾಲ್ ಎಲ್ಲಿಂದ ತರ್ತೀಯ?
ಬಾಂಬೆಲಿ ಬರಲಿ, ಸೂರತ್ ಮಾರೋಡಿ ಜೈಲ್ ಸರ್.
ಏನು ಅದನ್ನೇ ಅದನ್ನ ಯಾರು ಇವ್ರು ಕದ್ದಿದ್ದು ಅಂಗಡಿ ಲೂಟಿ ಮಾಡಿದ್ದಾನೆ ತೊಂತೀಯ?
ಇಲ್ಲ ಸರ್.
ಇಲ್ಲ.
ಇದ್ದಲ್ಲ ಸರ್, ಒಂದು ಅಂಗಡಿಯಾಗ ಹುಡುಗ ಇದ್ದ, ಅವ್ನು ಮಾಡಿದ್ ಸರ್.
ಸ್ಟೇಷನ್ ಕೇಳಿ, ಎಲ್ಲ ತಂದೆ ಸ್ಟೇಷನ್ ಹತ್ರ ಒಳ್ಳೆ ಗುಣ ನಡತೆ ಇಟ್ಕೊಂಡಿದ್ದಾನೆ ಅಂತಂದು ಅವರು ಕಳಿಸಿದ್ರೆ ನಾನು ಮತ್ತೆ ವಿಚಾರ ಮಾಡ್ತೀನಿ.
ಇವನ ಬ್ರದರ್ನು ಗಡಿಪಾರಾಗಿದೆ ಸರ್, ಒಂದು ಏಳು ಕೇಸ್ ಇತ್ತು ಮೊನ್ನೆ.
ಹಾಂ,
ಎರಡು ಕೇಸ್ ಸರ್.
ತಮ್ಮನ ಜೊತೆಗೆ ಮತ್ತೆ ಇವತ್ತು ಸ್ವಲ್ಪ ಬೆಂಬಲ ಇಲ್ದಲ್ಲೇ ಮಾಡ್ತಾರಾ?
ಇಲ್ಲ ಸರ್, ಅವರ ಬೇರೆ, ನಾವು ಬೇರೆ ಅಂತ ಸರ್.
ಬೇರೆ ಇದ್ದೀರಿ. ಏನ್ ನಿನ್ ತಮ್ಮನ ಹೆಸರು?
ಅವರು ಮಂಟ್ರದ್ರ ರಾಕೇಶ್ ಮದರ್ಕನ್ ಸರ್.
ಹಾಂ, ninety two I P C bike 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 robbery.
ರಾಕೇಶ್ ಮದರ್ಕನ್.
ಎಷ್ಟು ಕೇಸ್ ಇದಾವೆ
ಸರ್, ಮೂರು ಕೇಸ್ ಇದೆ ಸರ್.
ಹೇಳು, ಎಷ್ಟು ಕೇಸ್ ಇದೆ ಅಂತ. ನಿಂದೆಲ್ಲ ಜಾತಕ ಇರುತ್ತೆ ಕಣೋ ಅಲ್ಲಿ.
ಮೂರು ಕೇಸ್ ಇದೆ ಸರ್.
ಒಂದೇ ಕೇಸ್ ಇದೆ ಅಂತೀಯಾ? ಮೂರ್ ಮೂರ್ ಕೇಸ್ ರಾಬರಿ ಇದ್ರೆ ಯಾಕೆ ಇಟ್ಕೊಂಡಿದ್ದೀರಿ?
ಈಗ
ಎಕ್ಸ್ಟರ್ನ್ಮೆಂಟ್ ಮಾಡಿ ಇವ್ರನ್ನ.
ಸರ್, ಲಾಸ್ಟ್ ಟೈಮ್ ಮಾಡಿದ್ವಿ ಸರ್.
ಐದು ಆರು ಏಳು ಎಂಟು ಅಫೆನ್ಸು, ಇಪ್ಪತ್ನಾಲ್ಕರಲ್ಲಿ ಕೇಸ್ ಇದೆ. ನೀವು ಒನ್ not seven initiate ಮಾಡಿರ್ತೀರಿ, ಅದು ಒನ್ ಟೆನ್ ಮಾಡಿರ್ತೀರಿ, ಅಂದ್ರೂ ಕಂಟ್ರೋಲ್ ಆಗ್ತಿಲ್ಲ. ಹಂಗಿದ್ದಾಗ ಗಡಿಪಾರ್ ಮಾಡಿ, ಆಯ್ತಾ? ಇನ್ನು ವೈಲೆಂಟ್ ಅಫೆನ್ಸಸ್ ಅಲ್ಲಿದ್ರೆ ಕೊಲೆ, ಕೊಲೆ ಪ್ರಯತ್ನ, ಚಾಕು ಹಾಕೋದು, ಸ್ಟ್ಯಾಬಿಂಗ್ ಮಾಡೋದು, ಫೋರ್ಸಿಬಲಿ ರಾಬರಿ ಮಾಡೋದು, ಡೆಕಾಯಿಟಿ ಮಾಡೋದು, ಆಮೇಲೆ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರೋದು, ಅಂತ ಕೇಸ್ಗಳಲ್ಲಿ ಏನಾದ್ರು ಇದ್ರೆ ಗೂಂಡಾ ಆಕ್ಟ್ ಹಾಕಿ. ಹೇಳ್ತಾ ಇಲ್ವಾ? ಯಾವಾದ್ರು ಲಾಂಗ್ ಸ್ಟ್ಯಾಂಡಿಂಗ್ ಕ್ಲೋಷರ್ ಇದ್ರೆ ಅವನ್ನೆಲ್ಲ.